So friends, ಎಲ್ರಿಗೂ ಸ್ವಾಗತ ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, KSRTC ವಿದ್ಯಾರ್ಥಿಗಳ ಬಸ್ ಪಾಸ್ 2024-25 ರಿಲೀಸ್ ಆಗಿದೆ. ಸೊ ಯಾವ ಯಾವ ವಿದ್ಯಾರ್ಥಿಗಳು ಇದನ್ನ ಸಲ್ಲಿಸಬೇಕು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಆನ್ಲೈನ್ ಅರ್ಜಿ ಸಲ್ಲಿಸಲು ಎಷ್ಟು ದಿನ ಟೈಮ್ ಕೊಟ್ಟಿದ್ದಾರೆ ಅದರ ಬಗ್ಗೆನೂ ಇದರಲ್ಲಿ ನೋಡೋಣ. ನೋಡಿ, ಪ್ರಾಥಮಿಕ ಶಾಲೆ ಓದ್ತಾ ಇರಬಹುದು, ನೀವು ಡಿಗ್ರಿ ಓದ್ತಾ ಇರಬಹುದು, ITI ಓದ್ತಾ ಇರಬಹುದು, ಇಲ್ಲ ಯಾವುದೇ ವೃತ್ತಿಪರ ಕೋರ್ಸ್ಗಳಿರಬಹುದು, ಇಲ್ಲ ಸಂಜೆ ಕಾಲೇಜು PhD ಇರಬಹುದು. ಅಂತಹ ವಿದ್ಯಾರ್ಥಿಗಳು ಬೇರೆ ಊರುಗಳಲ್ಲಿ, ಬೇರೆ ತಾಲೂಕುಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಸಿಟಿಗಳಲ್ಲಿ ಓದ್ತಾ ಇದ್ರೆ ಅಂಥವರು ಬಸ್ ಪಾಸ್ ಪಡ್ಕೊಳ್ಳೋಕ್ಕೆ ಇದೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಅದನ್ನ ಸದುಪಯೋಗ ಎಲ್ಲರೂ ಪಡ್ಕೋಬೇಕು. ನೋಡಿ, ಇಲ್ಲಿ ಎಲ್ಲ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಯಾವಾಗ ಅರ್ಜಿ ಸಲ್ಲಿಸಬೇಕು, ಯಾವ ಥರ ಸಲ್ಲಿಸಬೇಕು ಎಲ್ಲ ಇದೆ. ಸೊ ನಾನು ಒನ್ ಬೈ ಒನ್ ನಿಮಗೆ ಇದರಲ್ಲಿ ಹೇಳ್ತೀನಿ. ಫಸ್ಟ್ ಎಲ್ಲ ತಿಳ್ಕೊಂಡು ಆದ ನಂತರ ನೀವು ಅಪ್ಲಿಕೇಶನ್ನ ಹಾಕಿ. ಓಕೆ, ಸೊ ನೋಡಿ, KSRTC bus pass ಪಡೆಯಲು ವಿದ್ಯಾರ್ಥಿಗಳು ಸೇವಾ ಸಿಂಧು ಪೋರ್ಟಲ್, ಅಂದ್ರೆ ಒಂದು ಸೇವಾ ಸಿಂಧು ಪೋರ್ಟಲ್ ಇದೆ, ಅದರ ಮುಖಾಂತರ ನೀವು ಅಪ್ಲಿಕೇಶನ್ನ ಹಾಕಬಹುದು. ಓಕೆ, ಇಲ್ಲ ನಿಮ್ಗೆ ನೋಡಿ ಇಲ್ಲಿ ಒಂದು ಲಿಂಕು ಕೊಟ್ಟಿದ್ದಾರೆ, ಆ ಲಿಂಕ್ನ ನೀವು ಉಪಯೋಗಿಸ್ಕೊಂಡು ಅಪ್ಲಿಕೇಶನ್ನ ಹಾಕಬಹುದು. ಓಕೆ, ಸೊ ಯಾವ್ಯಾವ ಎಷ್ಟೆಷ್ಟು ಅಮೌಂಟ್ ಇದೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳೋಣ. ನೋಡಿ, May 31 ಅಂದ್ರೆ 31 ಇಂದ ಸ್ಟಾರ್ಟ್ ಆಗಿದೆ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ನೀವು ಈ ಅರ್ಜಿನ ಹಾಕಬಹುದು. ಮತ್ತೆ ಇದಕ್ಕೆ ಯಾವುದೇ ಒಂದು ಆನ್ಲೈನ್ ಅರ್ಜಿ ಹಾಕಲು ನೀವೇ ಹಾಕೊಂಡ್ರೆ ಯಾವುದೇ ಅರ್ಜಿ ಶುಲ್ಕವನ್ನು ಕೊಡೋ ಅವಶ್ಯಕತೆ ಇಲ್ಲ. ಆದರೆ ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಇಲ್ಲ ಬೇರೆ ಯಾವುದೋ ಒಂದು ಸರ್ವಿಸ್ ಸೆಂಟರ್ಗಳಲ್ಲಿ ಹೋದ್ರೆ ಇದಕ್ಕೆ ಸರ್ಕಾರದ ಆದೇಶದಂತೆ 30 ರೂಪಾಯಿ ಇದಕ್ಕೆ ಅರ್ಜಿ ಶುಲ್ಕ ಇದೆ. ಓಕೆ, then ನೀವು ಏನಪ್ಪ ಅರ್ಜಿ ಹಾಕಿದ್ಮೇಲೆ ಏನಾಗುತ್ತೆ ಅಂದ್ರೆ ನಿಮ್ಮ ಕೌಂಟರ್ ಅಂದ್ರೆ ಎಲ್ಲಿ ಹೋಗಿ ಬಸ್ ಪಾಸ್ ತಗೋಬೇಕಂದ್ರೆ ಆ ಕೌಂಟರ್ ಬಗ್ಗೆ ಹೆಸರು, ವಿಳಾಸ, ಮಾಹಿತಿಯನ್ನು ಅರ್ಜಿಯಲ್ಲಿ ಯಾವ ತರ ನೀವು ನೋಡಿದೀರಾ, ಆ ಮೊಬೈಲ್ ನಂಬರ್ ನೀವು ಕೊಟ್ಟಿದ್ರೆ ಅದಕ್ಕೆ ಒಂದು SMS ಬರುತ್ತೆ. ಆ SMS ಅಲ್ಲಿ ಯಾವ ಕೌಂಟರ್ ಬರುತ್ತೆ ನಿಮ್ಗೆ ಅಂತ ಅವರು ಒಂದು ಮೆಸೇಜ್ ಕಳಿಸ್ತಾರೆ. ಆ ಮುಖಾಂತರ ನೀವು ನಿಮ್ಮ ಬಸ್ ಪಾಸ್ನ ತಗೋಬಹುದು. ಓಕೆ, ನೋಡಿ ಇಲ್ಲಿ ಪ್ರಾಥಮಿಕ ಶಾಲೆ ಅಂದ್ರೆ ಪ್ರೈಮರಿ ಓದ್ತಾ ಇರೋರಿಗೆ ಎಷ್ಟು ಅಮೌಂಟ್ ಇದೆ, ಡಿಗ್ರಿ ಓದ್ತಾ ಇರೋರಿಗೆ ಎಷ್ಟು ಅಮೌಂಟ್ ಇದೆ, ITI ಓದ್ತಾ ಇರೋರಿಗೆ ಎಷ್ಟು ಅಮೌಂಟ್ ಇದೆ ಅಂತ ಎಲ್ಲ ಕೊಟ್ಟಿದ್ದಾರೆ. ಪ್ರಾಥಮಿಕ ಶಾಲೆ ಓದ್ತಾ ಇರೋರಿಗೆ 10 ಮಂತ್ ಇರುತ್ತೆ, ಜನರಲ್ ವಿದ್ಯಾರ್ಥಿಗಳಿಗೆ 150, ಹಾಗೆ SC STಗೆ 150 ಇರುತ್ತೆ. ಪ್ರೌಢಶಾಲಾ ಬಾಲಕರಿಗೆ ಸೇಮ್ ಜನರಲ್ಗೆ 750, SC STಗೆ 150 ಇರುತ್ತೆ. ಪ್ರೌಢಶಾಲಾ ಬಾಲಕಿಯರು ಆಲ್ರೆಡಿ ಶಕ್ತಿ ಯೋಜನೆ ಆನ್ ಇದೆ ಬಾಲಕಿಯರಿಗೆ. ನಮ್ಮ ಕರ್ನಾಟಕದಲ್ಲಿ ಅಟ್ ಪ್ರೆಸೆಂಟ್ ಬಸ್ ಪಾಸ್ ಅವಶ್ಯಕತೆ ಇಲ್ಲ ಅನ್ಕೊಳ್ತೀನಿ. ಆದ್ರೂ ಇನ್ ಕೇಸ್ ಕ್ಯಾನ್ಸಲ್ ಆಯ್ತಪ್ಪ, ಏನಾದ್ರು ಪ್ರಾಬ್ಲಮ್ ಆಯ್ತಪ್ಪ ಅಂದ್ರೂ ಸೇಫ್ಟಿಗೆ ನೀವು ಇದನ್ನ ತಗೋಬೇಕು. 550 ಜನರಲ್ಗೆ ಇರುತ್ತೆ, ಮತ್ತೆ SC STಗೆ 150 ಇರುತ್ತೆ. ಡಿಪ್ಲೊಮಾ ಓದ್ತಾ ಇರೋರಿಗೆ ಜನರಲ್ಗೆ 1050 ಮತ್ತೆ 150 SC STಗೆ ಇರುತ್ತೆ. ITI ಓದ್ತಾ ಇರೋರಿಗೆ 1310 ಜನರಲ್ಲು ಮತ್ತೆ 160 SC ST ಇರುತ್ತೆ.
ಮತ್ತೆ ವೃತ್ತಿಪರ ಕೋರ್ಸ್ ಅಂದ್ರೆ ಇಂಜಿನಿಯರಿಂಗ್ ಇರಬಹುದು, ಇನ್ಯಾವುದು ಹೈ ಕೋರ್ಸ್ ಓದ್ತಾ ಇದ್ರೆ ಅಂಥವ್ರಿಗೆ 1550 ಜನರಲ್ ಮೆರಿಟ್ಗೆ, ಮತ್ತೆ SC STಗೆ 150 ರೂಪಾಯಿ ಇರುತ್ತೆ. ಸಂಜೆ ಕಾಲೇಜು PhD ಏನಾದರೂ ಓದ್ತಾ ಇದ್ರೆ 1350 ಜನರಲ್ ಕ್ಯಾಟಗರಿ ಮತ್ತೆ 150 ರೂಪಾಯಿ SC ST ರೂಪಾಯಿ SC ST ವಿದ್ಯಾರ್ಥಿಗಳಿಗೆ ಇರುತ್ತೆ. ಸೊ ಈ ತರ ಅಮೌಂಟ್ಗಳು ಇದರಲ್ಲಿ ಇದೆ. ಮತ್ತೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅದು ಕೂಡ ಇದೇ ವಿಡಿಯೋದಲ್ಲಿ ನೋಡೋಣ. ಸೊ ಅಮೌಂಟ್ ಈ ತರ ಇದೆ, ನೀವು ನೋಡ್ಕೊಳ್ಳಿ. ವಿಡಿಯೋನ ಆದಷ್ಟು ನೀವು ನಿಮ್ಮ ಫ್ರೆಂಡ್ಸ್ಗೆ ಯಾರು ಗೊತ್ತಿಲ್ಲ ಇನ್ಫಾರ್ಮೇಶನ್ ಅವ್ರಿಗೆ ಕಳಿಸಿ. ಓಕೆ, ನಿಯರೆಸ್ಟ್ ಗ್ರಾಮವನ್ನು ಇರುತ್ತೆ, ಇಲ್ಲ ನಿಯರೆಸ್ಟ್ ಕರ್ನಾಟಕವನ್ನು ಇರುತ್ತೆ, ಇಲ್ಲ ನೀವು ಖುದ್ದಾಗಿ ಸೇವಾ ಸಿಂಧುಗಳಲ್ಲಿ ನೀವು ಖುದ್ದಾಗಿ ಇದನ್ನ ಹಾಕಬಹುದು. ಓಕೆ, ನೋಡಿ, ಇನ್ ಕೇಸ್ ನಮ್ಮ ಕರ್ನಾಟಕದವರು ಬೇರೆ ರಾಜ್ಯಗಳಲ್ಲಿ ಗಡಿ ಭಾಗಗಳಲ್ಲಿ ಓದ್ತಾ ಇದ್ರೆ ಅಂಥವ್ರು ಕೂಡ ಅವಕಾಶ ಇದೆ. ಮತ್ತೆ ಬೇರೆ ರಾಜ್ಯಗಳಲ್ಲಿ ಓದ್ತಿರುವ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ ಬಂದ್ರೆ ಅಂಥವ್ರು ಕೂಡ ಈ ಅಪ್ಲಿಕೇಶನ್ನ ಹಾಕಬಹುದು ಅಂತ ಹೇಳಿದ್ದಾರೆ. ನೋಡಿ, ವಿದ್ಯಾರ್ಥಿ ಬಸ್ ಪಾಸ್ಗಳನ್ನು ಜೂನ್ 1ರಿಂದ ನಿಗದಿತ ಪಾಸ್ ಕೌಂಟರ್ಗಳಲ್ಲಿ ವಿತರಿಸಲಾಗುವುದು. ಅಂದ್ರೆ 1 ಮಂತ್ ಟೈಮ್ ಇದೆ ನೀವು ಅಪ್ಲೈ ಮಾಡೋಕೆ. ಸೊ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಸೊ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅದು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡೋಣ. ಅಪ್ಲಿಕೇಶನ್ ಹಾಕೋಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದ್ದಾರೆ. ಆಧಾರ್ ಕಾರ್ಡ್ ಬೇಕು, ನೀವು ನಿಮ್ಮ ಆಧಾರ್ ಕಾರ್ಡ್ ತರಬೇಕು. ಕಾಲೇಜ್ ರಿಸಿಪ್ಟ್, ಎಲ್ಲಿ ಓದ್ತಾ ಇದ್ದೀರಾ ಆ ಕಾಲೇಜಿನ ರಿಸಿಪ್ಟ್ ಇರಬೇಕು, ಜಾತಿ ಪ್ರಮಾಣ ಪತ್ರ ಇರಬೇಕು, ಮತ್ತೆ STS ಸಂಖ್ಯೆ ಮತ್ತೆ ಸ್ಟೂಡೆಂಟ್ ID ಅಂತ ಇರುತ್ತೆ. ನೀವು ಕಾಲೇಜ್ಗೆ ಕೇಳಿದ್ರೆ ಇದು ಸಿಗುತ್ತೆ, ಇದು ಇರಬೇಕು. ಶಿಕ್ಷಣ ಸಂಸ್ಥೆಯಿಂದ ದೃಢೀಕರಣ ಪತ್ರ, ದೃಢೀಕರಣ ಪತ್ರ ಒಂದು ಫಾರ್ಮ್ ಇರುತ್ತೆ. ಒಂದು ಆ ಫಾರ್ಮ್ ಮೇಲೆ ನೀವು ನಿಮ್ಮ ಪ್ರಿನ್ಸಿಪಲ್ ಸಿಗ್ನೇಚರ್ ಫೋಟೋ ಹಾಕಿ ಪ್ರಿನ್ಸಿಪಲ್ ಸಿಗ್ನೇಚರ್ ಹಾಕೊಂಡು ಆ ಫಾರ್ಮ್ನ ಒಂದು ತರಬೇಕು. ಆ ಫಾರ್ಮ್ನ ನೀವು ಗ್ರಾಮ ಒನ್ ಹೋದ್ರೆ ಸಿಗುತ್ತೆ, ಇಲ್ಲ ಕರ್ನಾಟಕ ಒನ್ ಹೋದ್ರೆ ಸಿಗುತ್ತೆ, ಇಲ್ಲ ನೀವು ನಿಮ್ಮ ಒಂದು ಸೇವಾ ಸಿಂಧು ಪೋರ್ಟಲ್ ಇಂದ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್, ಇದು ಬಹಳಷ್ಟು ಇಂಪಾರ್ಟೆಂಟು. ಇದಿಲ್ಲ ಅಂದ್ರೆ ಯಾವ ಕೆಲಸನೂ ಆಗಲ್ಲ. ದಯವಿಟ್ಟು ಇದನ್ನ ನೀವು ತಪ್ಪದೆ ಆ ನಂಬರ್ನ, ಆ ಮೊಬೈಲ್ನ ತಗೊಂಡು ಹೋಗಿ. ಓಕೆ, ಸೊ ಈ ಅಪ್ಲಿಕೇಶನ್ ಹಾಕಿದ್ಮೇಲೆ ನಿಮ್ಗೆ ಮೆಸೇಜ್ ಬರುತ್ತೆ, ಎಲ್ಲಿ ಕೌಂಟರ್ ಅಪ್ಪ, ಯಾವ ರೂಟಲ್ಲಿ ನಿಮ್ಗೆ ಅಪ್ಲಿಕೇಶನ್ ಈ ಬಸ್ ಪಾಸ್ ಸಿಗುತ್ತೆ ಅನ್ನೋದು SMS ಬರುತ್ತೆ. ಅಲ್ಲಿ ಹೋಗಿ ಜೂನ್ 1ರಂದು ನೀವು ನಿಮ್ಮ ಬಸ್ ಪಾಸ್ಗಳನ್ನು ಕಲೆಕ್ಟ್ ಮಾಡ್ಕೋಬಹುದು. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you very much.